ಇವರೆಲ್ಲ ಹೇಳ್ತಾರಲ್ಲ, ಈಗ ಇವರಿಗೆ ಚರಿತ್ರೆ ಇಲ್ಲ, ಇವರಿಗೆ ಹಿಸ್ಟ್ರಿ ಇಲ್ಲ, ಯಾರು ಬಿಜೆಪಿ ಅವರಿಗೆ, ಅವರಿಗೊಬ್ಬರು ನಾಯಕರು ಇಲ್ಲ. ಇವತ್ತು ವಲ್ಲಭಾಯಿ ಪಟೇಲ್ದು ಒಂದು ಪ್ರತಿಮೆಯನ್ನು ದೊಡ್ಡದಾಗಿ ಮಾಡಿ ಬಹುಶಃ ವಲ್ಲಭಾಯಿ ಪಟೇಲ್ ಅವರೇ ನಮ್ಮ ನಾಯಕರು ಎಂಬುದಾಗಿ ಬಿಂಬಿಸ್ತಾ ಇರುವ ನಮ್ಮ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರಿಗೆ ಗೊತ್ತಿಲ್ಲ. ವಲ್ಲಭಾಯಿ ಪಟೇಲ್ ಅವರು ಇದ್ದಾಗ ಮಹಾತ್ಮ ಗಾಂಧೀಜಿಯವರನ್ನ ಗೋಡ್ಸೆ ಅವರು ಯಾವ ರೀತಿಯಲ್ಲಿ ಕೊಂದಿದರು, ಆ ಟೈಮಲ್ಲಿ RSS ಅವ್ರನ್ನ ಬ್ಯಾನ್ ಮಾಡುವಂತ ಕೆಲಸಗಳನ್ನು ಮಾಡಿದವರು ವಲ್ಲಭಾಯಿ ಪಟೇಲ್ ಅವರು ಎಂಬುದಾಗಿ ಇವತ್ತು ನಾವು ಬಿಜೆಪಿಯವರಿಗೆ ಹೇಳಬೇಕಾಗಿದೆ. ಬಹುಶಃ ಒಳ್ಳೇದೇ, ಅವರು ಸಮೇತ ದೊಡ್ಡ ಪ್ರತಿಮೆ ಇಟ್ಟುಬಿಟ್ಟು ಪೂಜೆ ಮಾಡ್ತಾ ಇರಲಿ, ಒಳ್ಳೇದೇ ಎಂದು ಹೇಳ್ತಾ ಅವರೆಲ್ಲ ಕಾಂಗ್ರೆಸ್ ಅವರು. ಇವತ್ತು ನಾನೊಂದು ಮಾತು ಹೇಳ್ತಾ ಇದ್ದೀನಿ, ನಾವು ಯಾವುದಕ್ಕೆ ಹೆದರಬೇಕಾಗಿಲ್ಲ. ಅಧಿಕಾರ ಬರ್ತದೆ, ಅಧಿಕಾರ ಹೋಗ್ತದೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಸಮೇತ ನಾವು ನೋಡಿದೀವಿ, ಎಷ್ಟೋ ಸಂದರ್ಭದಲ್ಲಿ ನಮ್ಮ ಹತ್ರ ಅಧಿಕಾರ ಇರಲಿಲ್ಲ. ಆ ಸಂದರ್ಭದಲ್ಲಿ ಸಮೇತ ಕಾಂಗ್ರೆಸ್ ಕಾರ್ಯಕರ್ತರು ಅವರು ಹೋರಾಟ ಮಾಡಿದ್ರು. ನಿಜವಾಗಿ ಲಕ್ಷಾಂತರ ಕೋಟಿ ಜನ ಕಾರ್ಯಕರ್ತರು ಯಾವುದೇ ಅಪೇಕ್ಷೆ ಪಡೆಯದೆ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ನಾವು ಕೆಲವು ನಾಯಕರುಗಳು ಮಾತ್ರ ನಮಗೆ ಅಧಿಕಾರ ಬಂದಿದೆ, ಆ ಅಧಿಕಾರವನ್ನ ಸದುಪಯೋಗ ಮಾಡುವಂತ, ಜನರಿಗೋಸ್ಕರವಾಗಿ ಮಾಡುವಂತ, ಯಾವ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಹುಟ್ಟಿದಾಗ ಏನು ನಾವು ಈ ಯಾವ ಜನ ಇದ್ದಾರೆ, ಯಾರು ಬಡವರಿದ್ದಾರೆ, ಯಾರು ಹಿಂದುಳಿದವರಿದ್ದಾರೆ, ಅವ್ರನ್ನ ಮುಂದೆ ತರುವಂತ ಒಂದು ಪಣ ತಕೊಂಡು ಕಾಂಗ್ರೆಸ್ ಪಕ್ಷ ಕೆಲಸ ಮಾಡಿದ್ವಿ ಹೊರತು ಅವತ್ತಿಂದ ಇಲ್ಲಿ ತನಕ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಜನಪರವಾಗಿ ನಿಂತು ಆ ಜನರಿಗೋಸ್ಕರ ಕೆಲಸ ಮಾಡ್ಕೊಂಡ್ ಬಂದಿದ್ವಿ. ನಾವು ಅದನ್ನ ಮಾಡ್ಕೊಂಡು ಮುಂದೆ ಹೋಗೋಣ ಎಂಬ ಮಾತನ್ನು ಹೇಳಿ.